Hanamasagar, Hanumanal, Chalagera ವ್ಯಾಪ್ತಿ ಕರೆಂಟ್ ಇರಲ್ಲ. ತ್ರೈಮಾಸಿಕ ಕಾರ್ಯನಿರ್ವಹಣೆ ನಿಮಿತ್ತ ಕುಷ್ಟಗಿ ತಾಲೂಕಿನ ಹನುಮಸಾಗರ, ಹನುಮನಾಳ, ಹಿರೇಗೊಣ್ಣಾಗರ ಒನ್ ಟೆನ್ ಮತ್ತು ತರ್ಟಿ ತ್ರೀ ಹಾಗೂ ಲೆವೆನ್ ಕೆವಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಮಂಗಳವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಈ ಕುರಿತು ಇಲ್ಲಿಯ ಜೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹೊರಡಿಸಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಒನ್ ಟೆನ್ ಕೆವಿ ಹನುಮಸಾಗರ ವಿದ್ಯುತ್ ವಿತರಣಾ ಕೇಂದ್ರದಿಂದ ಹೊರಡುವ Hosalli I P, Mudutagi I P, Hanumasagar Yelagunchi I P, Manneral I P, Manutagi I P, Yaragera I P, Yaragera N J Y F ten, Indo Wind F thirteen and F fourteen, Krishna Minerals ಹಾಗೂ ಇತರ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿರುವ ಪ್ರದೇಶಗಳಲ್ಲಿ ಹಾಗೂ ಹಿರೇಗೊಣ್ಣಾಗರ ಒನ್ ಟೆನ್ ಮತ್ತು ಲೆವೆನ್ ಕೆವಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ Hiregonnagar N J Y, Badimnal I P, Gadachinti I P, Varikal N J Y, Kumbalavati I P, Muganur I P ಇತರ ಸುತ್ತಮುತ್ತಲಿನ ಗ್ರಾಮಗಳ ಪಂಪ್ಸೆಟ್ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಮತ್ತು ಹನುಮನಾಳ ಒನ್ ಟೆನ್ ಹಾಗೂ ಲೆವೆನ್ ಕೆವಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ Mittalkod I P, Bommanal I P, Rampura N J Y, Pattalachinti N J Y, Neeralkoppa I P, Malagitti I P, Guddada Devalapura I P, Hanumanal ಪಟ್ಟಣ, ತುಗ್ಗಲ್ಡೋಣಿ ಎನ್ಜೆವೈ ಸೇರಿದಂತೆ ಕುಷ್ಟಗಿ ಟೂ ಟ್ವೆಂಟಿ ಕೆವಿ ವಿದ್ಯುತ್ ಸ್ವೀಕರಣಾ ಕೇಂದ್ರ ವ್ಯಾಪ್ತಿಯ ಚಳಗೇರ ಫೀಡರ್ಗೆ ಒಳಪಡುವ Adavibhavi I P, Chalagera N J Y, Kanakoppa I P, Talugera I P ಸೇರಿದಂತೆ thirty three K V R D W S ನೀರು ಸರಬರಾಜು ಘಟಕ, thirty three one ten K V B E M L wind sub station I P P S ವ್ಯಾಪ್ತಿಯಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ. ಸೂಚನೆ: ತ್ರೈಮಾಸಿಕ ಕಾರ್ಯ ನಿಮಿತ್ತ ಕೈಗೊಂಡಿರುವ ಕಾರ್ಯ ಬೇಗನೆ ಮುಕ್ತಾಯಗೊಂಡರೆ ಯಾವುದೇ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ತರಹದ ವಿದ್ಯುತ್ ದುರಸ್ತಿ ಕಾರ್ಯ ಮಾಡಬಾರದು ಎಂದು ಕೋರಿರುವ ಜೆಸ್ಕಾಂ ಅಧಿಕಾರಿಗಳು, ಒಂದು ವೇಳೆ ವಿದ್ಯುತ್ ಅಪಘಾತ ಸಂಭವಿಸಿದ್ದಲ್ಲಿ ಕಂಪನಿ ಜವಾಬ್ದಾರಿಯಾಗಿರುವುದಿಲ್ಲ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.